ಉದ್ಭವ ಶ್ರೀ ಬೋಳಾರೆ ರಂಗನಾಥ ಸ್ವಾಮಿ ಕ್ಷೇತ್ರದಲ್ಲಿ ಶ್ರವಣ ಶನಿವಾರದ ಪೂಜಾ ಸಂಭ್ರಮ ಆಗಸ್ಟ್ ಹದಿನಾರರ ಕಡಿಯ ಶನಿವಾರ ಶ್ರೀ ರಂಗನಾಥ ಸ್ವಾಮಿಯವರ ಬ್ರಹ್ಮರಥೋತ್ಸವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬೇಟಿ ವೆಂಕಟೇಶ್ ಮನವಿ ಕೃಷ್ಣರಾಜಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ ಬುಕ್ಕನಕೆರೆ ಹೋಬಳಿಯ ಬೆಟ್ಟದ ಹೊಸೂರು ಗ್ರಾಮದ ಹೊರವಲಯದ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಉದ್ಭವ ಬೋಳಾರೆ ರಂಗನಾಥ ಸ್ವಾಮಿಯವರ ಪೂಜಾ ಕಾರ್ಯಕ್ರಮಗಳು ಹೋಮ ಹವನಗಳು ಶ್ರಾವಣ ಶನಿವಾರದ ಇಂದು ಶ್ರದ್ಧಾ ಭಕ್ತಿಯಿಂದ ನೆರವೇರಿದವು ನಾಡಿನ ನಾನಾ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತಾದಿಗಳು ಸ್ವಾಮಿಯ ಠ ಪಲ್ಲಕ್ಕಿ ಉತ್ಸವ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಹುಗೆ ರಂಗನಾಥ ಹುಗೆ ಹುಗೆ ಬೋಳಾರೆ ರಂಗನಾಥ ಸ್ವಾಮಿ ಎಂದು ಜಯ ಘೋಷಗಳನ್ನು ಕೂಗಿ ಭಕ್ತಿ ನಮನವನ್ನು ಸಮರ್ಪಣೆ ಮಾಡಿದರು ಶ್ರೀ ಬೋಳಾರೆ ರಂಗನಾಥ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಬಿಟಿ ವೆಂಕಟೇಶ್ ಪತ್ರಕರ್ತರೊಂದಿಗೆ ಮಾತನಾಡಿ ಬೋಳಾರೆ ರಂಗನಾಥ ಸ್ವಾಮಿ ಸುಕ್ಷೇತ್ರವನ್ನು ವ್ಯವಸ್ಥಾಪನಾ ಸಮಿತಿಯ ನೇತೃತ್ವದಲ್ಲಿ ಭಕ್ತರು ಹಾಗೂ ಸಾರ್ವಜನಿಕರ ಸಹಕಾರದಿಂದ ಸಮಗ್ರವಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ ನಾಲ್ಕು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಸುಸಜ್ಜಿತವಾದ ಸಮುದಾಯ ಭವನವನ್ನು ನಿರ್ಮಾಣ ಮಾಡುತ್ತಿದ್ದು ಈಗಾಗಲೇ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಭಾಂಗಣ ಸೇರಿದಂತೆ ಮೊದಲ ಅಂತಸ್ತಿನ ಕಟ್ಟಡದ ಕಾಮಗಾರಿಯೂ ಸಂಪೂರ್ಣಗೊಂಡಿದೆ ರಾಜ್ಯ ಸರ್ಕಾರದ ವತಿಯಿಂದ ಹೆಚ್ಚುವರಿಯಾಗಿ ಎರಡು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಡುವಂತೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲವರಾಯಸ್ವಾಮಿ ಅವರಿಗೆ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಮನವಿ ಸಲ್ಲಿಸಿ ಒತ್ತಾಯಿಸಲಾಗಿದೆ ಹಿಂದೆ ಕ್ಷೇತ್ರದ ಶಾಸಕರಾಗಿದ್ದ ಕೆ ಬಿ ಚಂದ್ರಶೇಖರ್ ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜು ಡಾಕ್ಟರ್ ನಾರಾಯಣಗೌಡ ಹಾಗೂ ಶಾಸಕರಾಗಿರುವ ಎಚ್ ಟಿ ಮಂಜು ಅವರು ಬೋಳಾರೆ ರಂಗನಾಥಸ್ವಾಮಿ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರವನ್ನು ನೀಡಿ ವೈಯಕ್ತಿಕವಾಗಿ ಹಾಗೂ ಸರ್ಕಾರದ ವತಿಯಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಟ್ಟಿದ್ದಾರೆ ಆಗಸ್ಟ್ ಹದಿನಾರರ ಕೊನೆಯ ಶ್ರಾವಣ ಶನಿವಾರದ ಶುಭ ದಿನದಂದು ಬೋಳಾರೆ ರಂಗನಾಥ ಸ್ವಾಮಿ ಅವರ ಹನ್ನೊಂದನೇ ವರ್ಷದ ಬ್ರಹ್ಮ ರಥೋತ್ಸವವನ್ನು ಸಡಗರ ಸಂಭ್ರಮದಿಂದ ನಡೆಸಲು ಸಕಲ ಸಿದ್ಧತೆಯನ್ನು ಕೈಗೊಳ್ಳಲಾಗುತ್ತಿದೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರ ಗಂಟೆಯ ಒಳಗೆ ನಡೆಯಲಿರುವ ರಥೋತ್ಸವದಲ್ಲಿ ಶಾಸಕರಾದ ಎಚ್ ಡಿ ಮಂಜು ದರ್ಶನ್ ಪುಟ್ಟಣ್ಣಯ್ಯ ಸಚಿವರಾದ ಎನ್ ಸ್ವಾಮಿ ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜು ಡಾಕ್ಟರ್ ನಾರಾಯಣಗೌಡ ಹಾಗೂ ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್ ಬಿ ಪ್ರಕಾಶ್ ಸೇರಿದಂತೆ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ ಕೊನೆಯ ಶ್ರಾವಣ ಶನಿವಾರದಂದು ಸುಕ್ಷೇತ್ರಕ್ಕೆ ಭಕ್ತರ ಮಹಾಪುರವೇ ಹರಿದು ಬರುವ ಸಾಧ್ಯತೆ ಇರುವುದರಿಂದ ದೇವಾಲಯಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸೇರಿದಂತೆ ವಾಹನ ನಿಲುಗಡೆಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ ಹಾಗೂ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಿಕೊಡುವಂತೆ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ ಎಂದು ತಿಳಿಸಿದ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬಿಟಿ ವೆಂಕಟೇಶ್ ಬೋಳಾರೆ ರಂಗನಾಥ ಸ್ವಾಮಿ ಸುಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕಾಗಿರುವುದರಿಂದ ಭಕ್ತಾದಿಗಳು ತಾನು ಮನ ಧನ ಸಹಾಯ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ನೀಡಬೇಕಾಗಿ ಮನವಿ ಮಾಡಿದರು ಈ ಸಂದರ್ಭದಲ್ಲಿ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಹಾಗೂ ಬೋಳಾರೆ ರಂಗನಾಥ ಸ್ವಾಮಿ ಸುಕ್ಷೇತ್ರ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಕೋಡಿ ಸುದರ್ಶನ್ ಪದಾಧಿಕಾರಿಗಳಾದ ನೀಲನಹಳ್ಳಿ ದೇವರಾಜು ಅಟ್ಟುಪ್ಪೆ ಮಹೇಶ್ ನಾಗೇಗೌಡ ನಾಗೇಶ್ ಬಿ ಪುಟ್ಟಸ್ವಾಮಿ ಬೆಟ್ಟೇಗೌಡ ಜವರಪ್ಪ ರಂಗಸ್ವಾಮಿ ಸ್ವಾಮಿಗೌಡ ಮಹೇಶ್ ರೇವಣ್ಣ ಸೋಮಣ್ಣ ಮತ್ತಿಕೆರೆ ಕೃಷ್ಣೇಗೌಡ ರಾಜಶ್ವ ನಿರೀಕ್ಷಕರಾದ ಡಿ ಆರ್ ನರೇಂದ್ರ ಸಮಾಜ ಸೇವಕರಾದ ಡಾಕ್ಟರ್ ರಂಗಸ್ವಾಮಿ ಸೀತಾಲಕ್ಷ್ಮಮ್ಮ ಐಚನಹಳ್ಳಿ ರಾಮಕೃಷ್ಣಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಹೆಚ್ ಪಿ ಸುಂದರ್ ದೇಶಿಕ್ ಬಿ ಎಸ್ ಮನೋಹರ್ ಆಚಾರ್ಯ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಭಕ್ತರು ಉಪಸ್ಥಿತರಿದ್ದರು ವರದಿ ಡಾಕ್ಟರ್ ಕೆ ಕೆಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ ಈ ಕ್ಷೇತ್ರ ಒಂದು ಪುಣ್ಯ ಕ್ಷೇತ್ರ ಇಲ್ಲಿ ರಂಗನಾಥ ಸ್ವಾಮಿ ಎರಡು ಸಾವಿರ ವರ್ಷಗಳಿಂದ ಇಲ್ಲಿ ಪೂಜೆ ನಡೆಸಿಕೊಂಡು ಬರ್ತಾ ಇದಾರೆ ಇಲ್ಲಿ ನೆಲೆಸಿದ್ದಾರೆ ರಂಗನಾಥ ಸ್ವಾಮಿ ನೆಲೆಸಿದ್ದಾರೆ ಈ ಕ್ಷೇತ್ರ ಅಕ್ಕರಾಯ ಮತ್ತು ಉತ್ತರಾಯ ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಕಟ್ಟಿದ್ದು ಅಂತ ಒಂದು ಪ್ರತಿಭಟನೆ ಇದೆ ಅದರ ಪ್ರಕಾರ ಎರಡು ಸಾವಿರ ವರ್ಷಗಳಾಗಿದೆ ಅವ್ರ ಪ್ರಕಾರ ಆದಮೇಲೆ ಈ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು ಹಾಗೇ ಕುಟಿ ತಗೊಂಡಿತ್ತು ಇತ್ತೀಚೆಗೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ಕೆಲಸಗಳನ್ನ ನಾವು ಟ್ರಸ್ಟ್ನ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ಈಗ ಏನಾಗಿದೆ ಅಂದರೆ ಇವಾಗ ಕೊಳ ನಿರ್ಮಾಣ ಆಗಿರ್ಬೋದು ಅಥವಾ ದೇವಸ್ಥಾನದ ಈ ಇವಾಗ ಹಾಗುಗಳು ಮತ್ತು ಮೇಂಟೆನೆನ್ಸು ಇದನ್ನೆಲ್ಲ ನಾವು ಟ್ರಸ್ಟಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಒಂದು ಸಮುದಾಯವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ ಎರಡೂವರೆ ಕೋಟಿ ಅಷ್ಟು ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡಿದ್ದೀವಿ ನಾವು ಒಂದು ಎರಡು ಕೋಟಿ ಲಕ್ಷೆ ಅದಾದಮೇಲೆ ಇದೊಂದು ರಸ್ತೆ ಆಗಬೇಕು ಹಿಂದೆ ನಮ್ಮ ಗೌಡರು ಪುಟ್ಟರಾಜರು ಮತ್ತು ಈಗ ಮಂಜು ಅವರು ಕೂಡ ಇದಕ್ಕೆ ಮಂಜುನಾಥ್ ಅವರು ಎಮ್ ಎಲ್ ಎ ಮಂಜುನಾಥ್ ಅವರು ಕೂಡ ಹತ್ತು ಲಕ್ಷ ಜನ ಹಾಕಿಬಿಟ್ಟಿದ್ದಾರೆ ಅದೇ ಥರ ಎಲ್ಲರ ಕಡೆಯಿಂದ ನಮಗೆ ಪ್ರಗತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ನಾವು ಇನ್ನು ಮುಂದೆ ತಾವುಗಳೆಲ್ಲ ಭಕ್ತಾದಿಗಳು ಸಹ ಇದಕ್ಕೆ ಸಹಕರಿಸಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಬರಬೇಕು ಈ ಯಾವತ್ತಲ್ಲ ಇಪ್ಪತ್ತು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶ್ರಾವಣ ಶನಿವಾರ ಇಲ್ಲಿ ರಥೋತ್ಸವವನ್ನು ಮಾಡ್ತಾ ಇದ್ದೀವಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾ ಈ ದೇವರ ಪಾ ಕೃಪೆಗೆ ಪಾತ್ರ ಆಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಯು ಕೃಷ್ಣ ಎಲ್ಲ ಭಾಗದ ಮುಖಂಡರುಗಳು ನಾವು ಸುಮಾರು ಒಂದು ನೂರು ಜನ ಅವರ ಹತ್ರ ಓದಿ ಕೇಳದ ಸಂದರ್ಭದಲ್ಲಿ ಕೊನೆ ಶ್ರಾವಣದಲ್ಲಿ ಸನ್ಮಾನ್ಯ ಸಚಿವರು ಸಚಿವರು ಅವತ್ತು ಬ್ರಹ್ಮರಥೋತ್ಸವಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅವರ ಜೊತೆಗೆ ಮಾನ್ಯ ತಾಲೂಕಿನ ಶಾಸಕರು ಮಾಜಿ ಶಾಸಕರು ಆಮೇಲೆ ಪಾಂಡುಪುರ ವಿಧಾನಸಭಾ ಸದಸ್ಯರ ದಸನ್ ಪುಟ್ಟಣಯನವರು ಆಮೇಲೆ ವಿಧಾನ ಪರಿಷತ್ ಸದಸ್ಯರುಗಳು ಎಲ್ಲ ಗೂಡಿಗೌಡರಾಗೋದು ಮಧು ಮಾದೇಗೌಡರು ಎಲ್ಲರೂ ಸಹ ಅವತ್ತು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ ಈ ತಾಲೂಕಿನ ಈ ರಾಜ್ಯದ ಏನು ನಮ್ಮ ಭಕ್ತಾದಿಗಳಿದ್ದಾರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವರು ಬಂದು ನಾ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ನಮಗೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಆಗಬೇಕಾಗಿರೋದ್ರಿಂದ ನಾವು ಎಲ್ಲ ಹೆಚ್ಚು ಹೆಚ್ಚಿನ ನಮ್ಮ ದೇವರ ಭಕ್ತಾದಿಗಳಾಗಿರ್ಬೋದು ಸಾರ್ವಜನಿಕರಾಗಿರ್ಬೋದು ಈ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಭಕ್ತಾದಿಗಳು ಹೆಚ್ಚಿನ ಮಟ್ಟದ ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಂಡು ಜೊತೆಗೆ ಎಲ್ಲ ನಮ್ಮ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಕಾರ್ಯದರ್ಶಿಗಳಾದ ಗೌರವಾಧ್ಯಕ್ಷರಾದ ಸಹ ಉಪಾಧ್ಯಕ್ಷರುಗಳು ಎಲ್ಲ ಖಜಾಂಚಿ ಮತ್ತು ಯಾರೇ ನಮ್ಮ ಟ್ರಸ್ಟ್ ಎಲ್ಲ ನಿರ್ದೇಶಕರುಗಳು ಎಲ್ಲರೂ ನಮಗೆ ಸಂಪೂರ್ಣ ಸಹಕಾರನ ಕೊಟ್ಕೊಂಡು ಬರ್ತಾ ಇದ್ದಾರೆ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಈ ಮುಖಾಂತರ ನಾನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ ಜೊತೆಗೆ ಈ ಗ್ರಾಮದ ಬೆಟ್ಟದಸೂರು ಗ್ರಾಮಸ್ಥರು ಅಲ್ಲಿ ಮಾಜಿ ಸದಸ್ಯರು ಈಗ ಮತ್ತು ಈ ಗ್ರಾಮದ ಮುಖಂಡರುಗಳು ಇವರು ಯುವಕರು ಎಲ್ಲರೂ ಸಹ ನನಗೆ ನಮಗೆ ಈ ಟ್ರಸ್ಟ್ಗೆ ಈ ದೇವಸ್ಥಾನಕ್ಕೆ ಸೇವೆ ಮಾಡಲಿಕ್ಕೆ ಭಾಳ ಸಹಕಾರವನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಮುಂದಿನ ದಿನಗಳು ಇದೇ ರೀತಿ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಆ ಭಗವಂತನ ಸೇವೆ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತ ಏನು ನಾವು ಪನೇ ಶ್ರಾವಣ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಹತ್ತುವರೆಯಿಂದ ಹನ್ನೊಂದುವರೆಗೆ ಬ್ರಹ್ಮ ರಥೋತ್ಸವ ಇದೆ ಆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಶಾಸಕರು ಈ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸ್ವಾಮಿಯವರು ಮತ್ತು ಎಲ್ಲ ಮಾಜಿ ಶಾಸಕರು ಮತ್ತು ಪಾಂಡಪುರ ವಿಧಾನಸಭಾ ಸದಸ್ಯರು ಎಲ್ಲರೂ ಬರ್ತಾರೆ ಆ ಕಾರ್ಯಕ್ರಮಕ್ಕೆ ಬಂದು ಈ ಎಲ್ಲ ಭಕ್ತಾದಿಗಳು ಈ ಭಾಗದ ಎಲ್ಲ ಭಕ್ತಾದಿಗಳು ಎಲ್ಲರಿಗೂ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ ಈ ಭಗವಂತನ ಸೇವೆಗೆ ನಾವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿಕ್ಕೆ ಸಹಕಾರ ಬೇಕು ಭಕ್ತಾದಿಗಳ ಸಹಕಾರ ಹೆಚ್ಚು ಬೇಕು ಅಂತೇಳಿ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರೂ ನನ್ನ ಅನಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಬೆಟ್ಟಸೂರು ಗ್ರಾಮದ ಈ ಬೋಳಾರ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಬ್ರಹ್ಮರಥೋತ್ಸವ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡಬೇಕು ಅದರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಸ್ವಾಮಿ ಸ್ವಾಮಿಯವರು ಈ ತಾಲೂಕಿನ ಶಾಸಕರು ಮಾಜಿ ಶಾಸಕರು ವಿಧಾನಸಭಾ ಸಾಂಡುಪುರ ತಾಲೂಕಿನ ವಿಧಾನಸಭಾ ಸದಸ್ಯ ದಶರಥ್ಯವರು ಎಲ್ಲೂ ಬರೋದ್ರಿಂದ ಈ ಕಾರ್ಯಕ್ರಮನ ನಾವು ಯಶಸ್ವಿಗೊಳಿಸ್ಕೊಡ್ಬೇಕು ಖುಷಾಧಿಗಳು ಅಂತ ಹೇಳ್ತಾ ನನ್ನ ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮನ್ನು ಮುಂದಿಸ್ತಾನೆ